ಹೇಳಿ ಸರ್, ಇವತ್ತು ನಿಮಗೆ ದೇವರಾಜ ಅರಸು ನಿಗಮ ಕಡೆಯಿಂದ ಕಾರ್ ಸ್ಯಾಂಕ್ಷನ್ ಆಗುವಂತ ಕೆಲಸ ಆಗಿದೆ, ಯಾವ ರೀತಿ ಫೀಲ್ ಆಗುತ್ತೆ, ಏನು ಹೇಳ್ತೀರಿ?
ಸರ್, ಎಲ್ಲರಿಗೂ ನಮಸ್ಕಾರ. ಬಟ್ ನಾನು ಚಿಕ್ಕಬಳ್ಳಾಪುರದಲ್ಲಿ ಡಿ ಸಿ ಆಫೀಸಲ್ಲಿ ಡ್ರೈವರ್ ಆಗಿ ಪ್ರೈವೇಟಾಗಿ ಕೆಲಸ ಮಾಡ್ತಿದ್ದೆ. ಸೊ ನಮ್ಮ ದೇವರಾಜ ಅರಸು ಇಲಾಖೆಯಲ್ಲಿ ಟೂರಿಸಮ್ ಟ್ಯಾಕ್ಸಿ ಸ ಅಪ್ಲಿಕೇಶನ್ ಹಾಕಿದೆ. ಸೊ ನನಗೆ ಅವತ್ತು ಬ್ಯಾಕ್ ಡೇ ನನಗೆ ಯಾರೂ ಸ್ಪಂದಿಸಲಿಲ್ಲ. ಸುಮಾರು ಒಂದು ಫೈವ್ ಇಯರ್ಸಿಂದ ನಾನು ವೆಯ್ಟ್ ಮಾಡಿದೆ, ಆಗುತ್ತೆ ಆಗುತ್ತೆ ಅಂತ. ನೋಡಿದ್ರೆ ನನಗೆ ಯಾರೂ ಹೆಲ್ಪ್ ಮಾಡಲಿಲ್ಲ. ನನಗೆ ತಂದೆ ತಾಯಿ ಬೇರೆ ಡೆತ್ ಆದರು. ಸೊ ನನಗೆ ನಮ್ಮ ಚಿಕ್ಕಬಳ್ಳಾಪುರ ಜನಪ್ರಿಯವಾದ ಶಾಸಕರಾದ pradeepeshwar ಸರ್ ನನಗೊಂದು ಅವಕಾಶ ಮಾಡಿಕೊಡಿ ಸರ್ ಅಂತಂದು ಕೇಳಿದೆ. ಒಂದಿನ ಹೋಗಿ ಒಕ್ಕಲಿಗ ರಾಷ್ಟ್ರದ ವಾಲ್ಮೀಕಿ ಜಯಂತಿ ಅವತ್ತು, ಸರ್ ನನಗೆ ಇದೊಂದು ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ ಅಂತಂದೆ. ಇಮಿಡಿಯೇಟ್ಲಿ ಏ ಸ್ವಾಮಿ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಕರೆಸ್ಬಿಟ್ಟು ಅವ್ರನ್ನ ಇಮಿಡಿಯೇಟ್ಲಿ ಸೈನ್ ಮಾಡಿ ನನಗೊಂದು ಅಪ್ಲಿಕೇಶನ್ ಜೆರಾಕ್ಸ್ ಕೊಟ್ಟರು. ತೊಗೊಂಡೋಗಿ ಆಫೀಸಲ್ಲಿ ಕೊಡಿ, ಇದು ಆಗುತ್ತೆ ಹೋಗಿ ಅಂತಂದು ಭುಜಿ ಮೇಲೆ ತಟ್ಟಿ ನಾನು ಕಳಿಸ್ಕೊಟ್ರು. ಸೊ ಇವತ್ತು ನನಗೆ ಗಾಡಿ ತೊಗೊಂಡಿದ್ದೀನಿ. ಕೀ ತಮ್ಮ ಸಾಹೇಬರ ಕಡೆಯಿಂದ ನಾನು ಹಸ್ತಾಂತರ ಮಾಡಿಸ್ಕೊತ ಇದ್ದೀನಿ ಅಂತೇಳಿ.
ಯಾವ ರೀತಿ ಫೀಲ್ ಆಗುತ್ತೆ ಕಾರ್ ಬಂದಿರೋದಕ್ಕೆ, ನಿಮ್ಮ ಜೀವನ ಕಟ್ಕೊಳ್ಳೋದಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ?
ಸೊ ನನಗೆ ಈ ಸಂದರ್ಭನ ಹೇಳ್ಬೇಕು ಅಂತಂದರೆ ತುಂಬ ನನಗೆ ಖುಷಿ ಆಗ್ತಿದೆ. ಸೊ ಇವತ್ತು ನಾನು ಕಾರ್ ತೊಗೊಂಡೋಗಿ ನಾನು ಸಾಹೇಬ್ರ ಕಡೆ ನಾನು ಕೀ ತೊಗೊತಾ ಇದ್ದೀನಿ. ಬಟ್ ನನಗೆ ಇವತ್ತು ನನ್ನ ಕುಟುಂಬದಲ್ಲಿ ನನ್ನ ಹೆಂಡತಿ ಮಕ್ಕಳು ಸಾಕೋದಕ್ಕೂ ನನಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸಾಹೇಬ್ರು. ನಾನು ಯಾವತ್ತೂ ಚಿರಋಣಿ ಚಿರಋಣಿರಾಗಿರ್ತೀನಿ ಅಂತೇಳಿ ನಾನು ಭಾವಿಸ್ತೀನಿ ಈ ಸಂದರ್ಭದಲ್ಲಿ.
ಯಾವ ರೀತಿ ಬಳಸ್ಕೊಂತೀರಾ ಬ್ರದರ್ ಆ ಕಾರ್ನ?
ಸರ್, ತುಂಬ ನನ್ನ ಮಗು ಥರ ನಾನು ಭಾವಿಸ್ತೀನಿ ಸರ್ ಅದನ್ನು. ನಾನು ಒಂದೊಂದು ತುತ್ತಿಗೂ ಸಾಹೇಬ್ರನ್ನ ನೆನೆಸ್ಕೊತಾ ಇದ್ದೀನಿ ಈಗ. ನಾನು ತುಂಬ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಯಾವತ್ತೂ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಇದನ್ನು ನಾನು.
ಅಷ್ಟೇ ಅಲ್ಲ.
ತುಂಬ.